ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತ್ಪದಂ ವೇದಸಂವೇದ್ಯಂ ಕಟಾಕ್ಷೇಣಾಪಿ ವೀಕ್ಷಿತುಂ ನ ಕ್ಷಮಂತೆ ವಿಮತಯಸ್ತಮುಪಾಸೇ ಶ್ರಿಯಃ ಪತಿಂ. ಮಯಿ ಸ್ಥಿತೋ ಮದಂಗೇಷು ಸ್ವತಂತ್ರೋ ವ್ಯಾಪ್ತವಾನ್ ಹರಿಃ ಸ ವಿಷ್ಣುಶ್ಚಾಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ. ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ ಮನೋವಾಕ್ಕಾಯವೃತ್ತಯಃ ಮಮೈತಾಃ ಇತಿ ಕರ್ತಾರಂ ಉದ್ದೇಶ್ಯಂಚ ಹರಿಂ ಸ್ಮರೇತ್. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರಗುರವೇ ನಮೋತ್ಯಂತದಯಾಲವೇ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಮಹಾನುಭಾವರಾದ ಕಲಿಯುಗ ಕಲ್ಪವೃಕ್ಷ ಕಾಮಧೇನುಗಳು ಎಂಬುದಾಗಿ ಪ್ರಸಿದ್ಧರಾದ ರಾಘವೇಂದ್ರ ಸ್ವಾಮಿಗಳವರ ಪರಮ ಪವಿತ್ರವಾದ ಆರಾಧನೆಯ ಈ ಪರ್ವಕಾಲದಲ್ಲಿ ಆ ಮಹಾನುಭಾವರ ಸ್ಮರಣೆಯನ್ನು ಮಾಡಿ ಧನ್ಯರಾಗಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ. ಅಪಾರವಾದ ಉಪಕಾರವನ್ನು ಮಾಡಿ ಸಮಗ್ರ ಸಾಧಕರಿಗೆ ಒಂದು ಉತ್ತಮವಾದ ದಾರಿದೀಪವನ್ನು ತೋರಿಸಿಕೊಟ್ಟ ಮಹಾನುಭಾವರು. ಸಾಧನೆ ಮಾಡುವುದಕ್ಕೆ ಅನೇಕ ಮಾರ್ಗಗಳು, ಒಂದಲ್ಲ ಎರಡಲ್ಲ. ಆ ವಿವಿಧ ಮಾರ್ಗಗಳಲ್ಲಿಯೂ ಸಾಧನೆ ಮಾಡುವಂತಹ ಸಾಧಕರಿಗೆ ಮಾರ್ಗದರ್ಶಕರಾಗಿ ರಾಘವೇಂದ್ರ ಸ್ವಾಮಿಗಳವರು ಪರಮೋಪಕಾರ ಮಾಡಿದ್ದಾರೆ. ಕೆಳಗಿನಿಂದ ಮೇಲೆ ಹೋಗಬಹುದು. ಮೊದಲು ಹಂತದಲ್ಲಿ ಸಾಮಾನ್ಯ ಒಬ್ಬ ಸಾಧಕ ಸ್ತೋತ್ರ ಪಠನವನ್ನು ಮಾಡಿ ದೇವರ ಅನುಗ್ರಹವನ್ನು ಪಡೆಯಬೇಕು ಅಂತ ಬಯಸುವ ವ್ಯಕ್ತಿ, ಅವನಿಗೆ ಪಠನ ಮಾಡುವುದಕ್ಕೆ ಸ್ತೋತ್ರಗಳನ್ನು ಮಾಡಿಕೊಟ್ಟ ಮಹಾನುಭಾವರು ರಾಘವೇಂದ್ರ ಸ್ವಾಮಿಗಳು.
ಸ್ವಲ್ಪ ಹರಿವಾಯು ಗುರುಗಳ ಅನುಗ್ರಹದಿಂದ ಜ್ಞಾನವನ್ನು ಪಡೆದು ಶಾಸ್ತ್ರದ ಪ್ರಾರಂಭವನ್ನು ಮಾಡಬೇಕು ಅಂತ ಅಪೇಕ್ಷೆ ಪಟ್ಟರೆ ಪ್ರಾರಂಭದ ಹಂತದಲ್ಲಿ ಸುಲಭವಾಗಿ ಸಂಗ್ರಹ ರೂಪದಲ್ಲಿ ಶಾಸ್ತ್ರಗಳ ಅರ್ಥಗಳನ್ನು ಅನುಸಂಧಾನಕ್ಕೆ ತಂದುಕೊಳ್ಳುವುದಕ್ಕೆ ಸಂಗ್ರಹಾತ್ಮಕವಾದ ಸುಲಭ ಶೈಲಿಯ ಗ್ರಂಥಗಳನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಭಗವದ್ಗೀತಾ ಭಾಷ್ಯ, ಪ್ರಮೇಯದೀಪಿಕಾ, ಭಗವದ್ಗೀತಾ ತಾತ್ಪರ್ಯ, ನ್ಯಾಯದೀಪಿಕಾ, ಶ್ರೀಮದಾಚಾರ್ಯರು ಟೀಕಾಕೃತ್ಪಾದರು ರಚನೆ ಮಾಡಿದ ಗ್ರಂಥಗಳು. ಈ ನಾಲ್ಕೂ ಗ್ರಂಥಗಳ ಸಾರ ಸರ್ವಸ್ವವನ್ನು ಗೀತಾ ವಿವೃತಿಯಲ್ಲಿ ಸುಲಭ ಶೈಲಿಯಲ್ಲಿ ಅರ್ಥ ಮಾಡಿಕೊಳ್ಳುವುದಕ್ಕೆ ಒಂದು ದೊಡ್ಡ ದಾರಿಯನ್ನು ತೋರಿಸಿಕೊಟ್ಟಿದ್ದಾರೆ. ಉಪನಿಷತ್ ಭಾಷ್ಯ, ಉಪನಿಷತ್ತಿನ ಅರ್ಥಗಳನ್ನು ಆ ಭಾಷ್ಯಕ್ಕೆ ಅನುಗುಣವಾಗಿ ನಾವು ಮಾಡಿಕೊಳ್ಳುವುದು ಬಹಳ ಶ್ರಮಸಾಧ್ಯ. ಆದರೆ ರಾಘವೇಂದ್ರ ಸ್ವಾಮಿಗಳವರು ಉಪನಿಷತ್ ಖಂಡಾರ್ಥಗಳನ್ನು ರಚನೆ ಮಾಡಿಕೊಟ್ಟು ಎಷ್ಟು ದೊಡ್ಡ ಅನುಗ್ರಹ ಮಾಡಿದ್ದಾರೆ. ಶ್ರೀಮದಾಚಾರ್ಯರ ಭಾಷ್ಯಕ್ಕೆ ಅನುಗುಣವಾಗಿ ಮೂಲ ಉಪನಿಷತ್ತುಗಳಲ್ಲಿ ಆ ಅರ್ಥಗಳನ್ನು ನಾವು ಹೇಗೆ ಚಿಂತನೆ ಮಾಡೋದು ಅಂತ. ಋಗ್ಭಾಷ್ಯ ಟೀಕೆ, ಅದಕ್ಕೆ ಅನುಗುಣವಾಗಿ ಆ ಋಗ್ಭಾಷ್ಯದ ಸಾರ ಬರುವಂತೆ ಮಂತ್ರಾರ್ಥ ಮಂಜರಿ. ಇದೇ ರೀತಿ ತಂತ್ರದೀಪಿಕಾ ಭಾಷ್ಯ ಅನುವ್ಯಾಖ್ಯಾನಗಳಿಗೆ ಅನುಗುಣವಾಗಿ ಸುಲಭವಾಗಿ ಸೂತ್ರಗಳ ಅರ್ಥಗಳನ್ನು ಚಿಂತನೆ ಮಾಡುವುದಕ್ಕೆ ತಂತ್ರದೀಪಿಕಾ ಗ್ರಂಥವನ್ನು ರಚನೆ ಮಾಡಿಕೊಟ್ರು. ನಿಜವಾಗಿ ಅತ್ಯಾಶ್ಚರ್ಯವಾಗತ್ತೆ. ಅವರ ಉಪಕಾರವನ್ನು ಸ್ಮರಿಸಿ ಅತ್ಯಂತ ಧನ್ಯತೆಯನ್ನು ಅನುಭವಿಸಬೇಕು ಎಲ್ಲರೂ ಕೂಡ ಸಜ್ಜನರು. ಸೂತ್ರಗಳಿಗೂ ಅರ್ಥ, ಉಪನಿಷತ್ತಿಗೆ, ಋಗ್ವೇದ ಮಂತ್ರಗಳಿಗೆ, ಭಗವದ್ಗೀತೆಗೆ, ಎಲ್ಲದಕ್ಕೂ ಮೂಲಗ್ರಂಥಗಳಿಗೆ ನಾವು ಚೆನ್ನಾಗಿ ಅರ್ಥಗಳನ್ನು ಮಾಡಿಕೊಳ್ಳುವುದಕ್ಕೆ ದಾರಿ ತೋರಿಸಿಕೊಟ್ಟಿದ್ದಾರೆ ಸುಲಭ ಶೈಲಿಯಲ್ಲಿ. ಶಾಸ್ತ್ರದಲ್ಲಿ ಶ್ರೀಮದಾಚಾರ್ಯರು ಟೀಕಾಕೃತ್ಪಾದರು ಹೇಳಿದ ವಿಷಯಗಳ ಸಂಗ್ರಹ ಆಗಿರಬೇಕು, ಶಿಷ್ಯರಿಗೆ ಬಹಳ ಶ್ರಮವಾಗಿರಬಾರದು. ಅವರ ಮತಿಗೆ ಅನುಗುಣವಾಗಿ ಶಿಷ್ಯರು ಅರ್ಥ ಮಾಡಿಕೊಳ್ಳಬಹುದು ಅನ್ನುವ ರೀತಿಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಮಾಡಿದ ಉಪಕಾರ ಇದು ಅಪಾರ. ಇನ್ನು ಆ ಮೂಲಗ್ರಂಥಗಳನ್ನು ನೇರವಾಗಿ ಅಧ್ಯಯನವನ್ನೇ ಮಾಡ್ತೇವೆ ಅಂತ ಹೊರಟವರಿಗೆ ಇಷ್ಟು ಸಂಗ್ರಹದಲ್ಲಿ ಹೇಳಿದ್ದು ಮಾತ್ರ ಸಾಕಾಗೋದಿಲ್ಲ. ಆ ಹಂತಕ್ಕೆ ಬಂದಾಗ ತತ್ವಪ್ರಕಾಶಿಕೆಗೆ ಭಾವದೀಪ, ತತ್ವಪ್ರಕಾಶಿಗೆ ಸ್ಪಷ್ಟವಾದ ಅರ್ಥವನ್ನು ಮಾಡಿಸಿಕೊಡುವಂಥದ್ದು. ಶ್ರೀಮನ್ಯಾಯಸುಧಾ ಗ್ರಂಥಕ್ಕೆ ಪರಿಮಳ, ದಿವ್ಯವಾದ ಗ್ರಂಥ. ಕೇವಲ ನಮಗೆ ಸಂಗ್ರಹದ ಸೂತ್ರದ ಅಭಿಪ್ರಾಯ ಮಾತ್ರ ಬೇಡ, ನಿಮ್ಮ ಅನುಗ್ರಹದಿಂದ ಅಷ್ಟು ಅರ್ಥವನ್ನು ತಿಳಿದುಕೊಂಡಿದ್ದೇವೆ, ಇನ್ನು ವಿಶೇಷಾರ್ಥಗಳನ್ನು ನಮಗೆ ತಿಳಿಸಬೇಕು ಅಂತ ಜಿಜ್ಞಾಸೆಯಿಂದ ಶಿಷ್ಯರು ಬಂದರೆ ಆ ಹಂತದಲ್ಲಿ ಪರಿಮಳ, ಭಾವದೀಪ. ತಾತ್ಪರ್ಯ ಚಂದ್ರಿಕಾ ಗ್ರಂಥಕ್ಕೆ ಪ್ರಕಾಶ, ತರ್ಕತಾಂಡವ ಗ್ರಂಥಕ್ಕೆ ನ್ಯಾಯದೀಪ. ಮೂಲ ಗ್ರಂಥಗಳಿಗೆ ನಾವು ನೇರವಾಗಿ ಅರ್ಥ ಮಾಡಿಕೊಂಡು ಚಿಂತನೆ ಮಾಡಬೇಕು ಅಂತನ್ನುವ ಸಾಧಕರಿಗೆ ಅಂತಹ ಉನ್ನತ ಮಟ್ಟದ ಆಕರ ಗ್ರಂಥಗಳಿಗೂ ವ್ಯಾಖ್ಯಾನವನ್ನು ಮಾಡಿ ಪರಮೋಪಕಾರ ಮಾಡಿದ್ದಾರೆ. ನ್ಯಾಯಾಮೃತಕ್ಕೂ ಅವರ ವ್ಯಾಖ್ಯಾನವಿದೆ ಎಂಬುದಾಗಿ ಕೇಳಿದ್ದೇವೆ. ಹೀಗೆ ತತ್ವಪ್ರಕಾಶಿಕ, ಸುಧಾ ಹಾಗೂ ಚಂದ್ರಿಕಾ ತರ್ಕತಾಂಡವ ಗ್ರಂಥಗಳ ವ್ಯಾಖ್ಯಾನ ಈಗಾಗಲೇ ಪಾಠಪ್ರವಚನದ ಪರಂಪರೆಯಲ್ಲಿ ನಡೆದು ಬಂದಿದೆ. ಈ ಎಲ್ಲ ಗ್ರಂಥಗಳ ಅದ್ಭುತವಾದಂತಹ ಉಪಕಾರ ಸಾಧಕರಿಗಿದೆ. ಹಾಗಾದರೆ ಮೊದಲು ಹಂತದ ಸಾಧಕರಿಗೆ ಬೇಕಾದ ಸ್ತೋತ್ರ ಮಂತ್ರಗಳನ್ನೂ ಕೊಟ್ಟರು. ಸಮಗ್ರ ಮಹಾಭಾರತ ತಾತ್ಪರ್ಯ ನಿರ್ಣಯ, ಸಮಗ್ರ ಮಹಾಭಾರತ ತಾತ್ಪರ್ಯ ನಿರ್ಣಯ ಭಾವಸಂಗ್ರಹ. ಒಂದೊಂದು ಶ್ಲೋಕದಲ್ಲಿ ಶ್ರೀಮದಾಚಾರ್ಯರು ಒಂದು ಅಧ್ಯಾಯದಲ್ಲಿ ಹೇಳಿದ ಕಥೆಗಳನ್ನು, ತತ್ವಗಳನ್ನು ಚಿಂತನೆ ಮಾಡುವುದಕ್ಕೆ ಎಷ್ಟು ಸುಂದರವಾಗಿ ಅವರು ಮಾಡಿಕೊಟ್ಟದ್ದು. ಆ ಶ್ಲೋಕವನ್ನು ಹೇಳಿಬಿಟ್ರೆ ಯೋಗ್ರೇ ಭೂದ್ ವಿಶ್ವಗರ್ಭ ಇತ್ಯಾದಿಯಾಗಿ ಸುಂದರಕಾಂಡವನ್ನು ಯಸ್ಯ ಶ್ರೀ ಹನುಮಾನ್ ಅನುಗ್ರಹ ಬಲಾತ್ತಿರಣಂಬುಧಿರ್ಲೀಲಯ, ಹೀಗೆ ಒಂದು ಪುಟ್ಟ ಶ್ಲೋಕದಲ್ಲಿ ಒಂದೊಂದು ಅಧ್ಯಾಯದ ಸಾರವನ್ನು ಸಂಗ್ರಹ ಮಾಡಿ ಅಷ್ಟನ್ನು ನೀವು ಪಾರಾಯಣ ಮಾಡಿದರೆ ಮಹಾಭಾರತ ತಾತ್ಪರ್ಯ ನಿರ್ಣಯದ ಪಾರಾಯಣ ಮಾಡಿದಂತೆ ಆ ಫಲ ನಿಮಗೆ ಸಿಗತ್ತೆ, ಅದರ ಅರ್ಥಾನುಸಂಧಾನ ನಿಮಗೆ ಸಂಕ್ಷಿಪ್ತವಾಗಿ ಆಗುವುದಕ್ಕೆ ಸಾಧ್ಯ ಇದೆ ಅಂತ. ಹೀಗೆ ಪ್ರಾತಃಸಂಕಲ್ಪ ಗದ್ಯ, ರಾಮಚಾರಿತ್ರ ಮಂಜರಿ, ಕೃಷ್ಣಚಾರಿತ್ರ ಮಂಜರಿ, ಹೀಗೆ ಅನೇಕ ಸ್ತೋತ್ರಗಳನ್ನು ರಚನೆ ಮಾಡಿಕೊಟ್ಟು ದಾಸ ಸಾಹಿತ್ಯದಿಂದ ಭಗವಂತನನ್ನು ಸ್ತುತಿಸುವ ಅಪೇಕ್ಷೆ ಇದ್ದವರಿಗೆ ಹಾಡನ್ನೂ ಮಾಡಿಕೊಟ್ಟು, ಸ್ತೋತ್ರಗಳಿಂದ ಸ್ತುತಿಸುವ ಅಪೇಕ್ಷೆ ಇದ್ದವರಿಗೆ ಸ್ತೋತ್ರಗಳನ್ನು ಮಾಡಿಕೊಟ್ಟು, ಮುಂದಿನ ಮುಂದಿನ ಹಂತದ ಸಾಧನೆಯನ್ನು ಮಾಡುವುದಕ್ಕೆ ಅವರಿಗೆ ಮುಂದಿನ ಮುಂದಿನ ಎಲ್ಲ ಗ್ರಂಥಗಳನ್ನು ಮಾಡಿ ಕೊನೆಗೆ ಉನ್ನತ ಗ್ರಂಥಗಳ ಅರ್ಥವನ್ನೂ ಮಾಡಿಕೊಳ್ಳುವುದಕ್ಕೆ ಅದಕ್ಕೂ ವ್ಯಾಖ್ಯಾನ ಮಾಡಿಕೊಟ್ಟದ್ದು ರಾಘವೇಂದ್ರ ಸ್ವಾಮಿಗಳವರ ಬಹಳ ದೊಡ್ಡ ವಿಶೇಷ.
ಹಾಗೆ ನೋಡಿದರೆ ಸೂತ್ರಕ್ಕೆ ತಂತ್ರದೀಪಿಕಾ ವ್ಯಾಖ್ಯಾನ, ಅದರ ಕೆಳಗೆ ಭಾಷ್ಯ, ಅಣುಭಾಷ್ಯಕ್ಕೆ ತತ್ವಮಂಜರಿ ಎಂಬ ವ್ಯಾಖ್ಯಾನ. ಅಂದರೆ ವೇದವ್ಯಾಸದೇವರ ಗ್ರಂಥಕ್ಕೂ ವ್ಯಾಖ್ಯಾನ, ಶ್ರೀಮದಾಚಾರ್ಯರ ಗ್ರಂಥಕ್ಕೂ ವ್ಯಾಖ್ಯಾನ. ಟೀಕಾಕೃತ್ಪಾದರ ತತ್ವಪ್ರಕಾಶಿಕೆಗೆ ಭಾವದೀಪ, ಸುಧಾ ಗ್ರಂಥಕ್ಕೆ ಪರಿಮಳ. ಆ ಟೀಕಾಕ್ಕೆ ಟಿಪ್ಪಣಿ ತಾತ್ಪರ್ಯ ಚಂದ್ರಿಕಾ ವ್ಯಾಸರಾಜರು ರಚನೆ ಮಾಡಿದ್ದು, ಅದಕ್ಕೂ ಪ್ರಕಾಶ ಎಂಬ ವ್ಯಾಖ್ಯಾನ. ವೇದವ್ಯಾಸದೇವರು, ಶ್ರೀಮದಾಚಾರ್ಯರು, ಟೀಕಾಕೃತ್ಪಾದರು, ವ್ಯಾಸರಾಜರು, ಹೀಗೆ ಎಲ್ಲರೂ ಬರೆದ ಗ್ರಂಥಗಳಿಗೂ ವ್ಯಾಖ್ಯಾನವನ್ನು ಮಾಡಿದ ಮಹಾನುಭಾವರು ರಾಯರು. ಶ್ರೀಮಧ್ವಃ ಕಲ್ಪವೃಕ್ಷಸ್ತು ಜಯಾರ್ಯ ಕಾಮಧುಕ್ ಸ್ಮೃತಃ ಚಿಂತಾಮಣಿಸ್ತು ವ್ಯಾಸಾರ್ಯ ಮುನಿತ್ರಯ ಮುದಾಹೃತಂ ಅಂತ. ಆ ಮುನಿತ್ರಯರ ಗ್ರಂಥಕ್ಕೂ ವ್ಯಾಖ್ಯಾನ ಮಾಡಿದ ಮುನಿಗಳು ರಾಘವೇಂದ್ರ ಸ್ವಾಮಿಗಳು. ಅಂತಹ ದೊಡ್ಡ ಉಪಕಾರವನ್ನು ಮಾಡಿದ್ದಾರೆ ಈ ಶಾಸ್ತ್ರ ಪ್ರಪಂಚದಲ್ಲಿ ಪ್ರವೇಶ ಮಾಡುವವರಿಗೆ, ಸಾಧಕರಿಗೆ. ಇನ್ನು ಸಾಮಾನ್ಯ ಭಕ್ತರು ಈ ಶಾಸ್ತ್ರದ ಪ್ರಪಂಚದಲ್ಲಿ ಪ್ರವೇಶವನ್ನು ಮಾಡದೇ ಇರುವಂತಹ ಅನೇಕ ಜನ ಆಸ್ತಿಕರಿದ್ದಾರೆ. ಅವರ ಆಸ್ತಿಕ್ಯವನ್ನು ಉಳಿಸುವುದಕ್ಕೆ, ಆಸ್ತಿಕ್ಯವನ್ನು ಬೆಳೆಸುವುದಕ್ಕೆ, ಅವರಿಗೂ ಶಾಸ್ತ್ರದಲ್ಲಿ ಆಸಕ್ತಿ ಬರಬೇಕು ಅನ್ನೋದಕ್ಕೋಸ್ಕರ ಅವರು ಬೇಡಿದ ಇಷ್ಟಾರ್ಥಗಳನ್ನೆಲ್ಲ ಕೊಟ್ಟು ಅವರನ್ನು ಧರ್ಮ ಮಾರ್ಗಕ್ಕೆ ಕರೆದುಕೊಂಡು ಬರುವಂತಹ ಮಹಾನುಭಾವರು ರಾಘವೇಂದ್ರ ಸ್ವಾಮಿಗಳು. ಮಕ್ಕಳು ಬೇಕಾ ಮಕ್ಕಳು, ಮನೆಯಾಗಬೇಕಾ ಮನೆ, ರೋಗ ಪರಿಹಾರವಾಗಬೇಕಾ ರೋಗ ಪರಿಹಾರ. ಧನ್ವಂತರಿಯ ವಿಶೇಷವಾದ ಉಪಾಸನೆಯನ್ನು ಮಾಡಿದಂತಹ ಮಹಾನುಭಾವರು ರಾಘವೇಂದ್ರ ಸ್ವಾಮಿಗಳವರು ಆ ಸಿದ್ಧಿಯನ್ನು, ಮಂತ್ರದ ಸಿದ್ಧಿಯನ್ನು ಪಡೆದುಕೊಂಡವರು, ಧನ್ವಂತರಿಯ ಪೂರ್ಣ ಸನ್ನಿಧಾನವನ್ನು ಪಡೆದುಕೊಂಡವರು. ಸೇವೆ ಮಾಡಿದವರಿಗೆ ರೋಗ ಪರಿಹಾರ ಮಾಡಿದರು. ನರಸಿಂಹದೇವರ ವಿಶೇಷ ಸನ್ನಿಧಾನವನ್ನು ಪಡೆದುಕೊಂಡಿದ್ದಾರೆ. ನರಸಿಂಹದೇವರ ಉಪಾಸನೆ, ನರಸಿಂಹದೇವರ ವಿಶೇಷ ಅನುಗ್ರಹವನ್ನು ಪಡೆದುಕೊಂಡು ಎಲ್ಲ ತರಹದ ದುರಿತಗಳ ನಿವಾರಣೆ, ಕಷ್ಟಗಳ ಪರಿಹಾರ, ವಿಘ್ನಗಳ ಪರಿಹಾರ. ರಾಮದೇವರ, ಶ್ರೀಕೃಷ್ಣ ಪರಮಾತ್ಮನ ಸನ್ನಿಧಾನ, ಎಲ್ಲ ಇಷ್ಟಾರ್ಥಗಳ ಸಿದ್ಧಿ ಅವರನ್ನು ಸೇವೆ ಮಾಡಿದವರಿಗೆ. ಕಾರಣ ರಾಮ, ಕೃಷ್ಣ, ನರಸಿಂಹ, ಧನ್ವಂತರಿ, ವೇದವ್ಯಾಸ, ಜ್ಞಾನದ ಅಪೇಕ್ಷೆ ಇದ್ದವರಿಗೆ ಜ್ಞಾನ ಕೊಡುವುದಕ್ಕೆ ಹಯಗ್ರೀವ ವೇದವ್ಯಾಸ ದೇವರ ಸನ್ನಿಧಾನ, ಹೀಗೆ ಭಗವಂತನ ಅನೇಕ ರೂಪಗಳ ಉಪಾಸನೆಯನ್ನು ಮಾಡಿ ಆ ಎಲ್ಲ ಭಗವದ್ರೂಪಗಳ ಸನ್ನಿಧಾನವನ್ನು ತಮ್ಮಲ್ಲಿ ಪಡೆದುಕೊಂಡು ಆ ಭಗವಂತನ ಒಂದು ವಿಶಿಷ್ಟವಾದ ಅನುಗ್ರಹದಿಂದ, ಮುಖ್ಯಪ್ರಾಣದೇವರ ಶ್ರೀಮದ್ ಟೀಕಾಕೃತ್ಪಾದರ ವ್ಯಾಸರಾಜರ ಅನುಗ್ರಹದಿಂದ ಎಲ್ಲ ತರಹದ ಇಷ್ಟಾರ್ಥಗಳನ್ನು ಭಕ್ತರಿಗೆ ನೀಡುವಂತಹ ಮಹಾಸಾಮರ್ಥ್ಯವನ್ನು ರಾಘವೇಂದ್ರ ಸ್ವಾಮಿಗಳವರು ಪಡೆದುಕೊಂಡದ್ದು. ಅಪ್ಪಣಾಚಾರ್ಯರು ತಿಳಿಸುವಂತೆ ಹರಿಪಾದ ಕಂಜ ನಿಷೇವಣಾಲಬ್ಧ ಸಮಸ್ತ ಸಂಪತ್ತು.
ಆ ಭಗವಂತನ ಸೇವೆಯನ್ನು ನಿರಂತರವಾಗಿ ಮಾಡಿ ನಾನಾ ರೀತಿಯ ಸೇವೆಯನ್ನು ಮಾಡಿದ್ದಾರೆ. ಮಂತ್ರಜಪ, ಧ್ಯಾನ, ಗ್ರಂಥಗಳ ರಚನೆ, ಪಾಠ ಪ್ರವಚನಗಳು, ಹೀಗೆ ವಿವಿಧ ರೀತಿಯಿಂದ ಭಗವಂತನ ಸೇವೆ, ವಾಯುದೇವರ ಸೇವೆ, ಟೀಕಾಕೃತ್ಪಾದರ ಸೇವೆ, ಹೀಗೆ ನಾನಾ ರೀತಿಯಿಂದ ಸೇವೆಯನ್ನು ಮಾಡಿ ಆ ಹರಿವಾಯು ಗುರುಗಳ ಪೂರ್ಣವಾದ ಅನುಗ್ರಹವನ್ನು ಪಡೆದು ಅವರ ಸನ್ನಿಧಾನವನ್ನು ಪಡೆದುಕೊಂಡು ಎಲ್ಲರ ಇಷ್ಟಾರ್ಥಗಳನ್ನು ಪೂರ್ಣ ಮಾಡಿ ಅವರೆಲ್ಲರೂ ಅಧರ್ಮ ಮಾರ್ಗವನ್ನು ಬಿಟ್ಟು ಧರ್ಮ ಮಾರ್ಗಕ್ಕೆ ಬರುವಂತೆ ಅವರನ್ನು ಪ್ರಚೋದಿಸಿ ಅವರೆಲ್ಲರನ್ನು ಉದ್ಧಾರ ಮಾಡುವಂತಹ ಒಂದು ದೊಡ್ಡ ಕಾರ್ಯವನ್ನು ರಾಘವೇಂದ್ರ ಸ್ವಾಮಿಗಳವರು ಮಾಡ್ತಾ ಇದ್ದಾರೆ. ಅವರು ಮಾಡ್ತಾ ಇದ್ದಾರೆ ಅಂತ ಮಾತ್ರ ನಾವು ತಿಳಿಯುವುದಲ್ಲ, ಅವರಿಗೆ ಪ್ರಾರ್ಥನೆ ಮಾಡಿಕೊಳ್ಳಬೇಕು. ನಾವು ಈ ಎಲ್ಲ ಗ್ರಂಥಗಳ ರಚನೆಯನ್ನು ಮಾಡಿಕೊಟ್ಟಿದ್ದೀರಿ, ಆ ಗ್ರಂಥಗಳ ಅಧ್ಯಯನವನ್ನು ಮಾಡುವಂತಹ ಒಂದು ಯೋಗ್ಯತೆಯನ್ನು ಕೊಟ್ಟು, ಆ ಸದ್ಬುದ್ಧಿಯನ್ನು ಕೊಟ್ಟು, ಸದವಕಾಶವನ್ನು ಕೊಟ್ಟು, ಗುರುಗಳಲ್ಲಿದ್ದು ಉಪದೇಶವನ್ನು ಮಾಡುವಂತೆ ಆ ಭಗವಂತನಿಗೆ ನಾವು ಪ್ರಾರ್ಥನೆ ಮಾಡಿದರೆ ಭಗವಂತ ಕೇಳೋದಿಲ್ಲ. ಉನ್ನತರು ಪ್ರಾರ್ಥನೆ ಮಾಡಬೇಕು. ಉನ್ನತ ಪ್ರಾರ್ಥಿತಾಶೇಷ ಸಂಸಾಧಕ ಅಂತಹ ಉನ್ನತರಾದ ಮಹಾನುಭಾವರಾದ ರಾಘವೇಂದ್ರ ಸ್ವಾಮಿಗಳವರು ನಮ್ಮೆಲ್ಲರ ಪರವಾಗಿ ಪರಮಾತ್ಮನಿಗೆ ಪ್ರಾರ್ಥನೆ ಮಾಡಿ ಈ ಭಕ್ತರ ಉದ್ಧಾರವನ್ನು ನೀನು ಮಾಡಬೇಕು ಅಂತ ಆ ಭಗವಂತನಿಗೆ ಕೇಳಿಕೊಳ್ಳಬೇಕು. ವಾಯುದೇವರಿಗೆ, ಪರಮಾತ್ಮನಿಗೆ ರಾಘವೇಂದ್ರ ಸ್ವಾಮಿಗಳವರು ಪ್ರಾರ್ಥನೆ ಮಾಡಿ ಅವರು ಬರೆದ ಗ್ರಂಥಗಳನ್ನು ಗುರುಗಳ ಮೂಲಕ ಉಪದೇಶ ಮಾಡಿಸಿ ನಮಗೆ ಉತ್ತಮವಾದಂತಹ ಜ್ಞಾನವನ್ನು ನೀಡಬೇಕು. ಧರ್ಮದಲ್ಲಿ ಆಸಕ್ತಿ, ಸತ್ಯಧರ್ಮರತಾಯಚ, ಸತ್ಯವಾದಂತಹ ಧರ್ಮದಲ್ಲಿ ತಾವು ರತರಾದವರು. ಅವರು ಹಾಗೆ ರತರಾಗಿದ್ದಾರೆ ಅಂತ ಇವತ್ತು ಎಲ್ಲರೂ ಕೂಡ ಉಪಾಸನೆ ಮಾಡ್ತಾರೆ. ಆ ಶ್ಲೋಕವನ್ನು ಹೇಳ್ತಾರೆ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಅಂತ. ಆ ರೀತಿ ಹೇಳುವುದರಿಂದ ಸತ್ಯಧರ್ಮದಲ್ಲಿ ರತಿ ಬರಬೇಕು, ಬರತ್ತೆ, ಆದರೆ ಭಕ್ತಿಯಿಂದ ಹೇಳಬೇಕು. ಭಕ್ತಿಯಿಂದ ಅವರು ಸತ್ಯಧರ್ಮರತರಾಗಿದ್ದಾರೆ ಎನ್ನುವುದನ್ನು ಅನುಸಂಧಾನಕ್ಕೆ ತಂದುಕೊಂಡು ಅವರ ಸ್ಮರಣೆಯನ್ನು ಮಾಡಿದರೆ ನಿಶ್ಚಿತವಾಗಿಯೂ ಸತ್ಯವಾದ ಧರ್ಮ, ಯಾವುದು ಶಾಸ್ತ್ರವಿಹಿತವಾದ ಧರ್ಮ, ಶುದ್ಧವಾದ ವೈದಿಕವಾದಂತಹ ಧರ್ಮ ಇದೆಯೋ ಅಂತಹ ಧರ್ಮದಲ್ಲಿ ಆಸಕ್ತಿ. ಸತ್ಯ ಧರ್ಮ ಅಂದರೆ ನಿತ್ಯ ಧರ್ಮ ಅಂತ ಇನ್ನೊಂದು ಅರ್ಥ. ಸತ್ಯ ಶಬ್ದಕ್ಕೆ ಶ್ರೀಮದಾಚಾರ್ಯರು ನಿತ್ಯ ಎಂಬ ಅರ್ಥವನ್ನು ಹೇಳಿದ್ದಾರೆ. ಮೃತ್ತಿಕೇತ್ಯೇವ ಸತ್ಯಂ ಎಂಬ ಛಾಂದೋಗ್ಯ ಉಪನಿಷತ್ತಿನ ವ್ಯಾಖ್ಯಾನ ಮಾಡುವಾಗ ಸತ್ಯ ಶಬ್ದಕ್ಕೆ ನಿತ್ಯ ಅಂತ ಅರ್ಥ ಮಾಡ್ತಾರೆ. ಸದಾತನಂ ಸತ್ಯಮಿತಿ, ಯಾವುದು ನಿತ್ಯ ಸದಾತನ ಅದು ಸತ್ಯ ಅಂತ. ನಿತ್ಯ ಧರ್ಮ ಅಂದರೆ ನಿಷ್ಕಾಮ ಧರ್ಮ. ಸಕಾಮವಾದ ಧರ್ಮವನ್ನು ನಾವು ಮಾಡ್ತೇವಲ್ಲ, ಆ ಸಕಾಮವಾದಂತಹ ಧರ್ಮ ಇದು ನಮಗೆ ಅಲ್ಪವಾದ ಫಲವನ್ನು ಕೊಡುತ್ತೆ. ಯಾವುದೋ ಒಂದು ಸಣ್ಣ ಹಣ ಬೇಕು ಅಂತ ಒಬ್ಬ ಮನುಷ್ಯ ಕರ್ಮ ಮಾಡಿದರೆ ಆ ಹಣ ಸಿಕ್ಕರೆ ಆ ಪುಣ್ಯ ಹೋಯಿತು. ಹಣಕ್ಕಾಗಿ ಅವನೊಂದು ಸೇವೆ ಮಾಡಿದ, ಆ ಸೇವೆಯಿಂದ ಅವನಿಗೆ ಪುಣ್ಯ, ಪುಣ್ಯದಿಂದ ಹಣ ಸಿಕ್ತು, ಹಣ ಸಿಕ್ಕರೆ ಪುಣ್ಯ ಖಾಲಿ ಆಯಿತು. ಅದು ಅನಿತ್ಯ ಧರ್ಮ. ನಿತ್ಯ ಧರ್ಮ ಅಂದರೆ ಕೇವಲ ಪರಮಾತ್ಮನ ಪ್ರೀತಿಯಾಗಬೇಕು ಅಂತ ಕರ್ಮಗಳನ್ನು ಮಾಡ್ತಾರೆ. ಜಪ, ಧ್ಯಾನ, ಪಾರಾಯಣ, ಪ್ರದಕ್ಷಿಣೆ, ನಮಸ್ಕಾರ, ವ್ರತ, ನಿಯಮ, ಉಪವಾಸಗಳು ಯಾಕೆ? ಕೇವಲ ಪರಮಾತ್ಮನ ಪ್ರೀತಿಗಾಗಿ, ವಿಷ್ಣು ಪ್ರೇರಣೆಯ, ವಿಷ್ಣು ಪ್ರೀತ್ಯರ್ಥಂ, ಅಷ್ಟು ಮಾತ್ರ. ಹಾಗೆ ನಾವು ಕರ್ಮ ಮಾಡಿದರೆ ಅದು ನಿಷ್ಕಾಮ ಕರ್ಮ. ಆ ನಿಷ್ಕಾಮ ಕರ್ಮದಿಂದ ಬಂದಂತಹ ಪುಣ್ಯಕ್ಕೆ ಬೇರೆ ಇನ್ನೇನು ಫಲ ಇಲ್ಲ, ಭಗವಂತನ ದರ್ಶನವೇ ಫಲ. ಆ ಪರಮಾತ್ಮನ ದರ್ಶನವಾದರೆ ಆ ದರ್ಶನದಿಂದ ಸಿಗುವ ಫಲ ಮೋಕ್ಷವೇ. ಆ ಮೋಕ್ಷ ಅನಂತ ಕಾಲದವರೆಗೂ ಹಾಗೇ ಇರುತ್ತೆ. ಹಾಗಾದರೆ ಅದು ನಿತ್ಯವಾದ ಧರ್ಮ, ಯಾಕೆಂದರೆ ಅದರ ಫಲ ನಿತ್ಯ. ಅಂತಹ ನಿತ್ಯ ಫಲವನ್ನು ಕೊಡುವ ನಿಷ್ಕಾಮ ಧರ್ಮ ಇದು ಸತ್ಯಧರ್ಮ. ಆ ಸತ್ಯಧರ್ಮದಲ್ಲಿ ರಥರು ಮಹಾನುಭಾವರು ರಾಘವೇಂದ್ರ ಸ್ವಾಮಿಗಳವರು. ಹಾಗೆ ಅವರ ಬಗ್ಗೆ ಚಿಂತನವನ್ನು ಮಾಡಿದರೆ ನಮಗೂ ಕೂಡ ಸತ್ಯಧರ್ಮದಲ್ಲಿ, ನಿಷ್ಕಾಮ ಧರ್ಮದಲ್ಲಿ, ಕೇವಲ ವಿಷ್ಣು ಪ್ರೀತಿಗಾಗಿ ಮಾಡುವ ಧರ್ಮದಲ್ಲಿ ಆಸಕ್ತಿಯನ್ನು ಆ ಮಹಾನುಭಾವರು ನೀಡುತ್ತಾರೆ. ಸತ್ಯಧರ್ಮ ರತಾಯ ಚ. ಅವರು ಆ ತರಹದ ಸತ್ಯಧರ್ಮದಲ್ಲಿ ರತರಾಗಿದ್ದಾರೆ ಅನ್ನುವ ಕಾರಣಕ್ಕಾಗಿಯೇ ಜಗತ್ತಿನಲ್ಲಿ ಪೂಜ್ಯರಾಗಿದ್ದಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಚಾಯ ಚ. ಸತ್ಯ ಅಂದರೆ ಪರಮಾತ್ಮ, ಸತ್ಯ ಅಂದರೆ ನಿತ್ಯ ಅಂತ ಒಂದರ್ಥ, ಇನ್ನೊಂದು ಸತ್ಯ ಅಂದರೆ ಪರಮಾತ್ಮ. ಆ ಸತ್ಯಧರ್ಮ ಭಗವಂತನ ಪ್ರೀತಿಗೆ ಸಾಧನವಾದಂತಹ ಧರ್ಮ, ಭಗವಂತ ಉಪದೇಶ ಮಾಡಿದ ಧರ್ಮ. ಭಗವದ್ಗೀತೆ, ಭಾಗವತ, ಮಹಾಭಾರತಾದಿ ಸಚ್ಛಾಸ್ತ್ರಗಳ ಮೂಲಕ ಆ ಭಗವಂತ ಉಪದೇಶ ಮಾಡಿದ ಧರ್ಮಗಳೇನಿವೆ ಅವು ಸತ್ಯಧರ್ಮಗಳು, ಸತ್ಯೋಪದಿಷ್ಟ ಧರ್ಮಗಳು, ಸತ್ಯಕಥಿತ ಧರ್ಮಗಳು. ಅಂತಹ ಧರ್ಮಗಳಲ್ಲಿ ಆಸಕ್ತರಾದಂತಹ ಮಹಾನುಭಾವರು ರಾಘವೇಂದ್ರ ಸ್ವಾಮಿಗಳವರು. ಆದ್ದರಿಂದ ನಿತ್ಯವಾದ ಧರ್ಮ, ಸತ್ಯನಾದ ಪರಮಾತ್ಮನ ಪ್ರೀತಿಗಾಗಿ ಮಾಡುವ ಧರ್ಮ, ಸತ್ಯನಾದ ಭಗವಂತ ಉಪದೇಶ ಮಾಡಿದ ಧರ್ಮಗಳು, ಅಂತಹ ಧರ್ಮಗಳಲ್ಲಿ ರತರಾದವರು ಸತ್ಯ ಧರ್ಮ ರತಾಯಚ ಅಂತ. ಸತ್ಯ ಅನ್ನುವ ಶಬ್ದಕ್ಕೆ ಶ್ರೀಮದಾಚಾರ್ಯರು ಸತಾಂ ಹಿತಂ ಅಂತ ಅರ್ಥ ಮಾಡಿದ್ದಾರೆ. ಯತ್ ಸತಾಂ ಹಿತಮತ್ಯಂತಂ ತತ್ ಸತ್ಯಮಿತಿ ಚಕ್ಷತೆ ಅಂತ. ಸತ್ಯವಾದ ಧರ್ಮ ಅಂದರೆ ಸಜ್ಜನರಿಗೆ ಹಿತವಾದ ಧರ್ಮ. ಯಾವುದನ್ನು ಮಾಡುವುದರಿಂದ ಸಜ್ಜನರಿಗೆ ಸಾತ್ವಿಕರಿಗೆ ಹಿತವಾಗತ್ತೋ ಅಂತಹ ಧರ್ಮವನ್ನು ಮಾಡುವುದರಲ್ಲಿ ರತರಾದ ಮಹಾನುಭಾವರು ರಾಘವೇಂದ್ರ ಸ್ವಾಮಿಗಳು. ಭಕ್ತರಿಗೆ ಬಂದ ಕಷ್ಟಗಳನ್ನು ಪರಿಹಾರ ಮಾಡಿ ಅವರಿಗೆ ಹಿತವಾಗುವಂತೆ ಮಾಡುವಂತಹ ಮಹಾನುಭಾವರು ಸತ್ಯ ಧರ್ಮ ರತಾಯಚ. ಅಂತಹ ಸತ್ಯಧರ್ಮದಲ್ಲಿ ರತರಾದ ರಾಘವೇಂದ್ರ ಸ್ವಾಮಿಗಳವರ ಒಂದು ವಿಶಿಷ್ಟವಾದ ಉಪಕಾರವನ್ನು ನಾವು ನಿರಂತರವಾಗಿಯೂ ಸ್ಮರಣೆ ಮಾಡಬೇಕು. ಯಥಾಶಕ್ತಿ ಎಲ್ಲ ಭಗವದ್ಭಕ್ತರೂ ಮಾಡ್ತಾರೆ, ನಾವು ಮಾಡ್ತೇವೆ. ಆದರೂ ವಿಶೇಷವಾಗಿ ಆರಾಧನೆಯ ಪ್ರಸಂಗದಲ್ಲಿ ಇನ್ನಷ್ಟು ಹೆಚ್ಚಿನ ಸ್ಮರಣೆಯನ್ನು ಮಾಡಿ, ಅವರ ಸ್ತೋತ್ರದ ಪಠನ ಮಾಡಿ, ಅವರ ಸ್ಮರಣೆಯನ್ನು ಮಾಡಿ, ಅವರ ಅನುಗ್ರಹವನ್ನು ಪಡೆದು ಶುದ್ಧವಾದಂತಹ ಜ್ಞಾನವನ್ನು, ಪರಮಾತ್ಮನ ಜ್ಞಾನ ಹಾಗೂ ಭಗವಂತನ ಪಾದಾರವಿಂದಗಳಲ್ಲಿ ಭಕ್ತಿ, ವಿಷಯಗಳಲ್ಲಿ ವೈರಾಗ್ಯ, ಇವುಗಳನ್ನು ಎಲ್ಲರೂ ಪಡೆದುಕೊಳ್ಳಬೇಕು ಎಂಬುದಾಗಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇವೆ. ನಮ್ಮ ನರಹರಿ ಸುಮಧ್ವ ಇವರು ವಿಶೇಷವಾಗಿ ತಮ್ಮ ಸಂಸ್ಥೆಯ ವತಿಯಿಂದ ರಾಘವೇಂದ್ರ ಸ್ವಾಮಿಗಳವರ ಆರಾಧನೆಯ ನಿಮಿತ್ತ ರಾಘವೇಂದ್ರ ಸ್ವಾಮಿಗಳವರ ಒಂದು ವಿಶೇಷವಾದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಈ ಜ್ಞಾನ ಕಾರ್ಯ, ಜ್ಞಾನಪ್ರಸಾರದ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರಿಗೆ, ಅವರ ಸಂಸ್ಥೆಯ ಎಲ್ಲ ಸದಸ್ಯರಿಗೆ ಹಾಗೂ ಶ್ರವಣ ಮಾಡಿದ ಶ್ರೋತೃಗಳಿಗೆ, ಜಿಜ್ಞಾಸುಗಳಿಗೆ, ಭಗವದ್ಭಕ್ತರಿಗೆ ಎಲ್ಲರಿಗೂ ಕೂಡ ರಾಘವೇಂದ್ರ ಸ್ವಾಮಿಗಳವರು, ಅವರಲ್ಲಿ ಅಂತರ್ಯಾಮಿಯಾದ ಶ್ರೀಮದ್ ಟೀಕಾಕೃತ್ಪಾದರಲ್ಲಿ ಅಂತರ್ಯಾಮಿಯಾದ ಶ್ರೀಮದಾಚಾರ್ಯರಲ್ಲಿ ಅಂತರ್ಯಾಮಿಯಾದ ರಾಮದೇವರು ಎಲ್ಲ ಭಗವದ್ಭಕ್ತರಿಗೂ ಕೂಡ ಜ್ಞಾನಭಕ್ತಿ ವೈರಾಗ್ಯಾದಿಗಳನ್ನು ನೀಡಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡಿದೆ. ಹರೇ ನಮಃ.